ಇವತ್ತು ಮಟನ್ ಸಾರು ಬಿಸಿ ರಾಗಿ ಮುದ್ದೆ ನಾನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಮಟನ್ ತಂದಿದ್ರು ನಮ್ಮ ಮನೇಲಿ ಇವತ್ತು. ಕಾರ್ತಿಕೆಲ್ಲ ಮುಗೀತಲ್ಲ, ಮಟನ್ ತಗೊಂಬಂದಿದ್ರು. ಅದನ್ನು ಇವಾಗ ಮೂರು ಸತಿ ಚೆನ್ನಾಗಿ ತೊಳೆದು ಮಡಗಿದ್ದೀನಿ. ಈಗ ಒಂದು ಕುಕ್ಕರ್ಗೆ ಎಣ್ಣೆ ಬಿಟ್ಬಿಟ್ಟು ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಬಿಟ್ಟು ಜಜ್ಜಿ ಹಾಕಿದ್ದೀನಿ. ಜಜ್ಜಿ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ ಎಣ್ಣೆ ಒಳಗೆ. ಆಮೇಲೆ ಮಟನ್ನ ತೊಳೆದು ಇನ್ನೊಂದು ಸಲ ತೊಳೆದು ತೊಳೆದು ನೀರು ಚೆನ್ನಾಗಿ ಹಿಂಡಿ ಅದರೊಳಗೆ ಹಾಕ್ತಾಯಿದ್ದೀನಿ ಕುಕ್ಕರ್ ಒಳಗೆ. ಫೋನ್ ಹಿಡ್ಕೊಂಡು ಹಿಂಡೋಕ್ಕಾಯ್ತಲ್ಲ, ಆಮ್ಯಾಕೆ ಹಾಕ್ಬಿಟ್ಟಾದ್ಮೇಲೆ ತೋರಿಸ್ತೀನಿ. ಇವಾಗ ಮಟನ್ನೆಲ್ಲ ನೀರು ಹಿಂಡಿ ಹಿಂಡಿ ಕುಕ್ಕರ್ ಒಳಗೆ ಹಾಕಿದ್ದೀನಿ. ಈಗ ಅದನ್ನು ಚೆನ್ನಾಗಿ ಫ್ರೈ ಮಾಡ್ತೀನಿ ಮಟನ್ನ. ಚೆನ್ನಾಗಿ ಫ್ರೈ ಮಾಡಿ ನೀರು ಬಿಟ್ಕೊತದೆ ಅದೆಲ್ಲ. ನೀರು ಬಿಟ್ಕೊಂಡು ನೀರೆಲ್ಲ ಸುಂಡೋಗಬೇಕು, ಅಷ್ಟು ಅಲ್ಲಿಗಂಟ ಚೆನ್ನಾಗಿ ಫ್ರೈ ಮಾಡ್ತೀನಿ. ಅಷ್ಟೊತ್ತಿಗೆ ಖಾರಕ್ಕೆ ಮಡಿಕತ್ತೀನಿ. ಎರಡು ಟೊಮೊಟೊ ಹಣ್ಣು ಮತ್ತು ಬೆಳ್ಳುಳ್ಳಿ, ಈರುಳ್ಳಿ, ನಾಲ್ಕು ಈರುಳ್ಳಿ ತಗೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಚಕ್ಕೆ ಲವಂಗ. ಜಾಸ್ತಿ ಚಕ್ಕೆ ಲವಂಗ ತಗೊಂಡಿಲ್ಲ, ಎರಡು ಪೀಸ್ ಅಷ್ಟೇ ತಗೊಂಡಿರೋದು. ಏನಕ್ಕೆ ಅಂದರೆ ನಾನು ಮಟನ್ ಸಾಂಬಾರು ಪುಡಿ ಒಳಕ್ಕೆ ಹಾಕಿರ್ತೀವಿ, ಚಕ್ಕೆ ಲವಂಗ ಹಾಕಲಿಲ್ಲ ಅಂದರೂ ಆಯ್ತದೆ. ಮಟನ್ ಸಾಂಬಾರು ಪುಡಿ ಅಂದರೆ ನಾನು ಬೇಳೆ ಸಾಂಬಾರು ತರಕಾರಿ ಸಾಂಬಾರಿಗೆ ಹಾಕ್ತೀವಲ್ಲ ಆ ಥರ ಮಾಡ್ಸಲ್ಲ. ಇದು ಬರೀ ಮಟನ್ ಸಾರಿಗೆ ಅಂತಲೇ ಸಪ್ರೇಟ್ ಮಾಡಿ ಮಡಿಕೊಂಬಿಡ್ತೀವಿ ನಾವು. ಆ ಪುಡಿ ಎಲ್ಲ ಹಾಕಲ್ಲ ನಾವು ತರಕಾರಿ ಸಾಂಬಾರು ಪುಡಿನ. ಅದಕ್ಕೋಸ್ಕರ ಚಕ್ಕೆ ಲವಂಗ ನಾನು ಕಮ್ಮಿ ಹಾಕ್ತೀನಿ. ಇದಕ್ಕೆ ಕಡಲೆ ಚಕ್ಕೆ ಲವಂಗ ಎಲ್ಲ ಜಾಸ್ತಿ ಇರ್ತದಲ್ಲ, ಅದಕ್ಕೋಸ್ಕರ ನಾನು ಜಾಸ್ತಿ ಮಟಾಲೆ ಮಸಾಲೆ ಐಟಮ್ಸ್ ಹಾಕಲ್ಲ. ಒಂದು ಹೋಳು ಕಾಯಿ ಹಾಕಿದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ರುಬ್ಕೊಂಡು ಮಡಿಕೊಂತೀನಿ. ಅಷ್ಟೊತ್ತಿಗೆ ಚೆನ್ನಾಗಿ ಮಟನ್ನು ಫ್ರೈ ಆಯ್ತದೆ. ಇದನ್ನೆಲ್ಲ ಇವಾಗ ರುಬ್ಕೊಳ್ಳೋಣ. ಇದಕ್ಕಿನ್ನ ಪುದೀನ ಹಾಕಬೇಕಾಯಿತು. ಪುದೀನ ಸೊಪ್ಪು ದೂರ ಹೋಗಬೇಕು ತರೋಕ್ಕೆ, ಕತ್ತಲೆ ಬೇರೆ ಆಗ್ಬಿಟ್ಟಿದೆ, ಅದಕ್ಕೋಸ್ಕರ ಪುದೀನ ಸೊಪ್ಪು ಹಾಕ್ತಾಯಿಲ್ಲ. ಇದು ಮಟನ್ ಸಾಂಬಾರು ಪುಡಿ, ಸಪ್ರೇಟ್ ಮಟನ್ ಸಾಂಬಾರು ಪುಡಿ. ಅದರೊಳಗೂ ಒಂದು ಆರು ಸ್ಪೂನ್ ಏಳು ಸ್ಪೂನ್ ಹಾಕ್ತೀನಿ ಅಷ್ಟೇ. ನಾವು ಮಟನ್ ಸಾಂಬಾರು ಪುಡಿ ಅಂತಲೇ ಸಪ್ರೇಟ್ ಮಾಡಿಸ್ಕೊಂಬಿಡ್ತೀವಿ, ತರಕಾರಿ ಸಾಂಬಾರಿಗೆ ಸಪ್ರೇಟ್ ಮಾಡಿಸ್ಕೊಂಬಿಡ್ತೀವಿ. ಈಗ ಇಷ್ಟೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಬೇಕು. ರುಬ್ಬಿ ರುಬ್ಬಿ ಇವಾಗ ಹಾಕೊಂಡಿದ್ದೀನಿ, ಎಲ್ಲ ಫ್ರೈ ಆಗದೆ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡಿ ಮಸಾಲೆ ಎಲ್ಲ ಹಿಡಿಬೇಕು ಮಟನ್ಗೆ. ಈಗಲೇ ನೀರು ಉಯ್ಯಲ್ಲ, ಮಟನ್ನೆಲ್ಲನೂ ಮಸಾಲೆ ಎಲ್ಲ ಮಿಕ್ಸ್ ಮಾಡ್ತೀನಿ ಚೆನ್ನಾಗಿ. ಸ್ವಲ್ಪ ಕತ್ಲೆ ಕತ್ಲೆ ಥರ ಕಾಣಿಸ್ತಾ ಇರ್ಬೋದು. ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಖಾರ ಉಪ್ಪು ಹಿಡಿಯೋಕ್ಕೆ ಬಿಡ್ತೀನಿ. ಈಗಲೇ ನೀರು ಹಾಕಲ್ಲ. ನಾನು ಮಾಡೋದು ಇದೇ ಥರ, ನೀವು ಯಾವ ಥರ ಮಾಡ್ತೀರೋ ಗೊತ್ತಿಲ್ಲ.
ಈಗ ಇದೆಲ್ಲನೇ ತಿರುಗಿಸಿ ತಿರುಗಿಸಿ ಈಗ ಇದಕ್ಕೆ ಉಪ್ಪು ಹಾಕೋಣ. ಖಾರ ಹಿಡಿತಾ ಇರ್ತದೆ, ಉಪ್ಪು ಹಾಕೋಣ. ಈಗಲೇ ಉಪ್ಪು ಹಾಕ್ಬಿಡ್ತೀನಿ ನಾನು.
ನೋಡಿ, ಈಗ ಇಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಕಲ್ಲುಪ್ಪು. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ನಮ್ಗೆ ಎಷ್ಟು ನೀರು ಬೇಕು, ಗಟ್ಟಿ ಬೇಕಾ ತೆಳು ಬೇಕಾ ನೀರು ಹುಯ್ಕೊಂಡು ಮುಚ್ಚಿಬಿಟ್ಟು ನಾಲ್ಕು ವಿಸಲ್ ಕೂಗಿಸ್ತೀನಿ. ಅಂದರೆ ನಾಲ್ಕು ವಿಸಲ್ ಅಂದರೆ ಅದು ಮಟನ್ ಮೇಲೆ ಹೋಯ್ತದೆ. ಮಟನ್ ಏನಾರ ಚೆನ್ನಾಗಿ ಇನ್ನೂ ಎಳೆದೆಳೆದಾಗಿದ್ದರೆ ಎರಡು ಮೂರು ಸಾಕು. ಒಂದು ಸ್ವಲ್ಪ ಏನಾರ ಬಲ್ತಿತ್ತು ಹೋಯ್ತು ಅಂದರೆ ಒಂದು ನಾಲ್ಕು ಐದು ಬೇಕು. ಈಗ ಇದನ್ನು ತಿರುಗಿಸ್ಬಿಟ್ಟು ಇದನ್ನು ಮುಚ್ಚಿಬಿಟ್ಟು ಎಲ್ಲ ವಿಷಲೆಲ್ಲ ಹೋಯ್ತೆ. ಚಾಕ್ ಅಜ್ಜಕ್ಕೆ ತೆಗಿತೀನಿ, ಅದೇ ಲಾಸ್ಟ್ ಫೈನಲು.
ನೋಡಿ, ಬಿಸಿ ಬಿಸಿ ರಾಗಿ ಮುದ್ದೆ ಮತ್ತು ಸೈಡಲ್ಲಿ ಈರುಳ್ಳಿ, ಮಟನ್ನು, ಮಟನ್ ಸಾಂಬಾರು.